ಮಹಿಳೆಯರು ಸಂಭೋಗವನ್ನು ಬಯಸಿದರೆ ಪುರುಷರನ್ನು ಹೀಗೆ ಕೇಳುತ್ತಾಳೆ. ಲಕ್ಷಗಟ್ಟಲೆ ಜನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಎಲ್ಲಾ ವಿಡಿಯೋಗಳನ್ನು ಶೇರ್ ಮಾಡಿ. ಮದುವೆಯಾದ ಹೆಣ್ಣು ಬೇರೆ ಬೇರೆ ಕಣ್ಣಿನ ಸನ್ನೆಗಳ ಮುಖಾಂತರ ಪುರುಷರನ್ನು ಆಟಕ್ಕೆ ಆಹ್ವಾನಿಸುತ್ತಾರೆ. ಬೇರೆ ಪುರುಷರೊಂದಿಗೆ ಸಂಭೋಗಿಸುವ ಮಹಿಳೆಯರು ತಮ್ಮ ಆಸೆಗಳನ್ನು ಅನೇಕ ಸಂಕೇತಗಳ ಮುಖಾಂತರ ಕೊಡುತ್ತಾರೆ. ಸೀರೆ ಮತ್ತು ಸೆರಗು ಜಾರದಿದ್ದರೆ ಮಾತು ಮಾತಿಗೂ ಸೆರಗನ್ನು ಸರಿಪಡಿಸಿಕೊಳ್ಳುತ್ತಿರುತ್ತಾರೆ. ಸುಮ್ಮನೆ ಮಾತನಾಡುವುದು ಅಥವಾ ಡಬಲ್ ಮೀನಿಂಗ್ ನಲ್ಲಿ ಮಾತನಾಡುತ್ತಾರೆ. ಒಬ್ಬ ಮಹಿಳೆ ತನಗೆ ಪುರುಷ ಬೇಕೆಂದರೆ ಅವಳ ಕಣ್ಣುಗಳಲ್ಲಿ ಹೇಳಬಹುದು. ಕಣ್ಣುಗಳಲ್ಲಿ ಒಂದು ರೀತಿಯ ನಶೆ ಕಾಣಿಸಿಕೊಳ್ಳುತ್ತದೆ. ಸಾಮಾನ್ಯ ಜನರಿಗೆ ಅದು ಗೊತ್ತಾಗುವುದಿಲ್ಲ. ಕಾಮದ ಹೆಣ್ಣಿಗೆ ಮತ್ತು ಗಂಡಿಗೆ ನಶೆ ಕಣ್ಣುಗಳು ಗೊತ್ತಾಗುತ್ತೆ. ನಿಮ್ಮೊಂದಿಗೆ ಮಾತನಾಡುವಾಗ ಸುತ್ತಮುತ್ತ ನೋಡುತ್ತಿದ್ದರೆ ಅವಳಿಗೆ ನಿಮ್ಮ ಮೇಲೆ ಆಸೆ ಇದೆ ಎಂದು ಅರ್ಥ. ನಿಮ್ಮ ಸುತ್ತಮುತ್ತಲಿರುವ ಮನೆಯವರಿಗೆ ಜೋರಾಗಿ ಏನಾದರೂ ಹೇಳಿದರೆ ಮನೆಯಲ್ಲಿ ಯಾರು ಇಲ್ಲ ಎಂದು ನೀವು ಅರ್ಥಮಾಡಿಕೊಳ್ಳಬೇಕು. ಮನೆಯಲ್ಲಿ ಯಾರೂ ಇಲ್ಲ, ಬರಲು ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ, ನೀವು ಬರಬಹುದು ಎಂಬ ಅರ್ಥ ಇರುತ್ತೆ. ಹಾಗೆ ತಮ್ಮ ಕತ್ತು ಮತ್ತು ಸೊಂಟವನ್ನು ಮುಟ್ಟಿಕೊಂಡು ತಮಗೆ ಆಸೆ ಇದೆ ಎಂದು ಸನ್ನೆಯ ಮುಖಾಂತರ ಹೇಳುತ್ತಾರೆ. ಈ ಸಂಕೇತಗಳ ಮುಖಾಂತರ ತಮಗೆ ಸಂಭೋಗ ಬೇಕೆಂದು ತಿಳಿಸುತ್ತಾರೆ. ಇದು ಕೆಲವು ಪುರುಷರಿಗೆ ಅರ್ಥವಾಗುವುದಿಲ್ಲ. ಅರ್ಥ ಮಾಡಿಕೊಳ್ಳಬೇಕು ಅಷ್ಟೇ. ಗಂಡಸರು ತುಂಬಾ ಆಸೆಗಳು ಇದ್ದರೂ ಸಮಾಜಕ್ಕೆ ಹೆದರಿ ಇದರಿಂದ ದೂರ ಇರುತ್ತಾರೆ. ಆದರೆ ಮಹಿಳೆಯರು ಪುರುಷರನ್ನು ಬಯಸಿದರೆ ಮತ್ತು ತನ್ನ ಆಸೆಯನ್ನು ಪೂರೈಸಲು ಯಾರ ಜೊತೆಗಾದರೂ ಧೈರ್ಯ ಮಾಡುತ್ತಾಳೆ. ನಂತರದ ಪರಿಣಾಮಗಳನ್ನು ಅವಳು ಯೋಚನೆ ಮಾಡುವುದಿಲ್ಲ. ಆದರೆ ಪುರುಷನು ಇಷ್ಟು ಧೈರ್ಯ ಮಾಡುವುದಿಲ್ಲ. ಏಕೆಂದರೆ ಇವರ ನಡುವಿನ ಅಕ್ರಮ ಸಂಬಂಧ ಬಯಲಾದರೆ ಸಮಾಜ ಮಹಿಳೆಯರ ಪರವಾಗಿ ಮಾತನಾಡುತ್ತೆ ಹೊರತು ಪುರುಷರ ಪರವಾಗಿ ಅಲ್ಲ. ಹಾಗಾಗಿ ಅಕ್ರಮ ಸಂಬಂಧದಿಂದ ದೂರ ಉಳಿಯುವುದು ಒಳ್ಳೆಯದು. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.